ಶ್ರೀ ರಾಘವೇಂದ್ರ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ತುಂಬ ಜನಗಳ ಒಂದು ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ, ಮನೆ ವಾತಾವರಣ ಹೇಳ್ಕೊಳ್ಳೋಷ್ಟು ಸರಿಯಾಗಿಲ್ಲ. ಅಂದರೆ ತುಂಬ ಜನಗಳಿಗೆ ಏನಾಗ್ತಿದೆ, ಮನೇಲಿ ಯಾರಿಗಾನ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಬರುವಂಥದ್ದಾಗಿರ್ಬೋದು, ಅಥವಾ ಸುಮ್ಮ ಸುಮ್ಮನೆ ಜಗಳಗಳಾಗುವಂಥದ್ದಾಗಿರ್ಬೋದು, ಮನಸ್ಥಿತಿನೇ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಮನೇಲಿ ವಾತಾವರಣ ಕೂಡ ಒಂದು ರೀತಿ, ಅಂದರೆ ಹಳ್ಳಿ ಸೈಡ್ ಹೇಳ್ತಾ ಇರ್ತಾರೆ ನೋಡಿ, ನಮ್ಮ ಮನೆ ರಾವಾಗ್ಬಿಟ್ಟಿದೆ, ಗೊತ್ತಾಗ್ತಾ ಇರಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಂಡಿಲ್ಲ ಅಂದರೂ ಕೂಡ ಲಕ್ಷಣವಾಗಿಲ್ಲ ನಮ್ಮ ಮನೆ. ಈಗ ಯಾರ ಕೆಟ್ಟ ಕಣ್ಣು ಬಿತ್ತೋ ಅಥವಾ ಯಾವುದನ್ನ ಒಂದು ದುಷ್ಟಶಕ್ತಿ ಬಂದು ನಮ್ಮ ಮನೆ ಸೇರ್ಕೊಂತೋ ಏನೋ ಗೊತ್ತಿಲ್ಲ, ದುಡ್ಡು ಕಾಸು ಕೂಡ ಮಿಕ್ತಾ ಇಲ್ಲ, ಯಾರಿಗೂ ನೆಮ್ಮದಿ ಕೂಡ ಇಲ್ಲ. ಒಬ್ಬರಾದ್ಮೇಲೆ ಒಬ್ಬರಿಗೆ ಹುಷಾರಿಲ್ದಂಗೆ ಆಗ್ತಾ ಇರುತ್ತೆ, ಅಥವಾ ಯಾರನ್ನ ಒಬ್ಬರಿಗೆ ಏನಾರು ಆಗುವಂಥದ್ದಾಗಿರುತ್ತೆ. ಇದರಿಂದ ತುಂಬ ಜನಗಳು ಎಲ್ಲೆಲ್ಲೋ ಹೋಗಿರ್ತೀರಾ, ತುಂಬಾ ಕುಗ್ಗಿ ಹೋಗ್ತಾ ಇರ್ತೀರಾ, ಸರಿ ಹೋಗ್ತಾ ಇಲ್ಲ ಅಂತ. ಆದರೆ ನಾನು ನಿಮ್ಮೆಲ್ಲರಿಗೂ ಕೂಡ ಸಿಂಪಲಾಗಿ ನೀವು ಮನೇಲೇ ಮಾಡುವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ. ನೀವೆಲ್ಲಕ್ಕೂ ಸಹ ಹೋಗಬೇಕಾಗಿಲ್ಲ. ಆದರೆ ನಾನು ಹೇಳೋ ರೀತಿನ ನೀವು ಸರಿಯಾಗಿ ಫಾಲೋ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದದಿಂದ ನಿಮ್ಮ ಮನೆ ವಾತಾವರಣ ಏನು ಹೇಳ್ತಾ ಇದ್ರಲ್ಲ, ಕೆಲವ್ರಿಗಂತೂ ದುಡಿತಾ ಇದ್ರೆ ದುಡ್ಡು ಕೂಡ ನಿಲ್ತಾ ಇಲ್ಲ. ಅಂದರೆ ವಾತಾವರಣನೇ ಸರಿ ಇಲ್ಲ, ಆರೋಗ್ಯ ಸಮಸ್ಯೆನೇ ಬರ್ತಾ ಇದ್ರೆ ಖರ್ಚುಗಳಾಗ್ತಾ ಇರುತ್ತೆ, ಅಥವಾ ಸಾಲದ ಬಾಧೆ ಆಗ್ತಾ ಇರುತ್ತೆ, ಏನೋ ಒಂದು ಆಗ್ತಾ ಇರುತ್ತೆ. ಅದು ಬಾಡಿಗೆ ಮನೇಲಿದ್ದರೂ ಕೂಡ ಆಗಿರಬಹುದು, ಅಥವಾ ನೀವು ಸ್ವಂತ ಮನೇಲಿದ್ದರೂ ಕೂಡ ಆಗಿರ್ಬೋದು. ಈ ಥರ ವಾತಾವರಣ ಅಂದರೆ ಮೊದಲೆಲ್ಲ ಸ್ವಲ್ಪ ಹೇಳ್ಕೊಳ್ಳೋಷ್ಟಿರ್ಲಿಲ್ಲ ಅಂದರೂ ಓಕೆ, ಸ್ವಲ್ಪ ಚೆನ್ನಾಗಿದೆ ಅನ್ನೋ ರೀತಿ ಇದ್ರಿ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ದಿನೇ ದಿನೇ ಸಾಲನೂ ಆಗ್ತಾ ಇದೆ, ಮನೇಲಿ ಜಗಳಗಳು ಕೂಡ ಆಗ್ತಾ ಇದೆ, ದುಡ್ಡು ಕಾಸಿನ ವಿಷಯ ಕೂಡ ಅಷ್ಟೊಂದು ಸರಿಯಾಗಿಲ್ಲ. ಯಾಕಂದರೆ ದುಡ್ಡು ಕಾಸಿದ್ರೇ ಜನಗಳು ಬೆಲೆ ಕೊಡೋದಲ್ವ ಇಲ್ಲಿ, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಯಾಕಂದರೆ ನಿಮ್ಮ ಹತ್ರ ಹಣ ಇಲ್ಲ, ಒಳ್ಳೆತನಕ್ಕೆ ಬೆಲೆ ಇಲ್ಲ, ಹಂಗೆ ಆಗಿದೆ ಇವಾಗ ನಿಮ್ಮ ಪರಿಸ್ಥಿತಿ. ಒಳ್ಳೆತನಕ್ಕೆ ಬೆಲೆ ಇಲ್ಲ, ಹಣ ಇದ್ದರೆ ಬೆಲೆ ಆಯಿತಾ, ಹಣ ಇಲ್ಲ ಬೆಲೆ ಇಲ್ಲ. ಸದ್ಯದ ಪರಿಸ್ಥಿತಿ ಹಿಂಗೆ ನಡೀತಾ ಇದೆ ಇಲ್ಲಿ. ಆದರೆ ನಾನು ಹೇಳುವಂಥದ್ದು ಏನಂತ ಅಂದರೆ, ನೀವೆಲ್ಲನ ಹೋಗಿರ್ತೀರ ಆಲ್ರೆಡಿ, ನೀವು ಮನೇಲಿ ಈ ಥರ ವಾತಾವರಣ ಬಂದಿದೆ, ಯಾರಿಗಾನ ಒಬ್ಬರಿಗೆ ಹುಷಾರಿಲ್ಲ ಅಂತ ಅಂದಾಗ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಿರ್ತೀರಾ, ಪೂಜೆ ಮಾಡ್ಕೊಂಬಂದಿರ್ತೀರಾ, ಅಲ್ಲೇನೋ ತಂದು ಕೊಟ್ಟಿರ್ತಾರೆ, ಕಟ್ಟಿರ್ತೀರ ಮನೇಲಿ, ಆಯಿತಾ. ಮುಖ್ಯವಾಗಿ ನಾನು ಹೇಳುವಂಥದ್ದು ಏನಂತ ಅಂದರೆ, ನಿಮ್ಮ ಮನೇಲಿ ಏನಾದರೂ ನೀವು ನಿಮ್ಮ ಮನೇಲಿ ಇವಾಗ ನಾನೊಂದು ದೇವಸ್ಥಾನ ಹೇಳ್ತೀನಿ, ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ಹೋಗಿ ಕಾಯಿ ಕೊಡ್ತಾರೆ ತೊಗೊಂಬಂದು ಕಟ್ಟಿ ಅಂತ ನಾನು ಹೇಳ್ತೀನಿ, ತೊಗೊಂಬಂದು ಕಟ್ಟಿರ್ತೀರ, ಸರಿ ಹೋಗಲ್ಲ, ಒಂದು ಹದಿನೈದು ಇಪ್ಪತ್ತು ದಿನ ಆಗಿರುತ್ತೆ. ಇನ್ನೊಂದು ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲಿ ಒಬ್ರು ಯಾರೋ ಒಂದು ನಿಂಬೆಹಣ್ಣು ಕೊಟ್ಟಿರ್ತಾರೆ, ಅದನ್ನು ತೊಗೊಂಬಂದು ಮನೇಲಿ ಕಟ್ಟಿರ್ತೀರ ಬಾಗ್ಲಿಗೆ. ಅಥವಾ ಮತ್ತೊಂದು ಕಡೆ ಹೋಗಿರ್ತೀರ, ಅವರೊಂದು ಏನೋ ಕೊಡ್ತಾರೆ, ಅದನ್ನು ತೊಗೊಂಬಂದು ಕಟ್ಟುವಂಥದ್ದು, ಅಥವಾ ದೇವ್ರ ಮನೇಲಿ ಇಡುವಂಥದ್ದು. ನಾನು ಏನು ಹೇಳ್ತೀನಂತ ಅಂದರೆ, ಮೊದಲು ಇದನ್ನೆಲ್ಲವೂ ಕೂಡ ಅಂದರೆ ದೇವರಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ದೇವ್ರಿದ್ದಾನೆ, ಆದರೆ ಎಲ್ಲ ತಂದು ನೀವು ಮನೇಲಿ ಕಟ್ಟಿದ್ರಿ. ಇವಾಗ ನಾನೊಂದು ದೇವಸ್ಥಾನ ಹೇಳಿದೆ, ಇನ್ನೊಬ್ರು ಒಂದು ದೇವಸ್ಥಾನ ಹೇಳಿದ್ರು, ಇನ್ನೊಬ್ರು ಒಂದು ದೇವಸ್ಥಾನ ಹೇಳಿದರು. ನೀವು ಹೋಗಿರ್ತೀರಾ, ಸ್ವಾಮಿಗಳೇ ತುಂಬ ಕಷ್ಟ ಇದೆ ಸ್ವಾಮಿಗಳೇ, ಸಾಲದ ಬಾಧೆ ಆಗ್ತಾ ಇದೆ ಸ್ವಾಮಿಗಳೇ, ತುಂಬ ಕಷ್ಟ ಆಗ್ತಾ ಇದೆ, ನನ್ನ ಮನೆ ನಡ್ಸೋಕ್ಕಾಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಬರ್ತಾ ಇದೆ, ಈ ಥರ ಆಗ್ತಾ ಇದೆ, ಏನು ಮಾಡೋಣ ಅಂತ ಕೇಳಿದಾಗ ಅವರು ಒಂದು ಮಂತ್ರಿಸ್ಕೊಡ್ತಾರೆ. ಅವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ, ಕೊಡ್ತಾರೆ. ನೀವೇನು ಮಾಡ್ತೀರಾ ಅಂದರೆ ಎಲ್ಲವೂ ತಂದು ಕಟ್ಟಿದಾಗ ಏನಾಗುತ್ತಂತ ಅಂದರೆ ನಿಮ್ಮ ಮನೆ ದೇವರಿಗೆ ಅದು ಖಂಡಿತವಾಗ್ಲೂ ಕೂಡ ಆಗ್ಬರೋದಿಲ್ಲ.
ಖಂಡಿತವಾಗ್ಲೂ ಕೂಡ ಆಗ್ಬರೋದಿಲ್ಲ. ನೀವೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಹೆಂಗಾಗತ್ತೆ? ಇವಾಗ ನೀವೇನೋ ಒಂದು ಊಟ ಮಾಡ್ಬೇಕಂತ ಇರ್ತೀರ, ಆ ಊಟದಲ್ಲಿ ಇವಾಗ ಅನ್ನ ಸಾಂಬಾರು ಹಾಕೊತೀರಾ ಅಂತ ಅಂದ್ಕೊಳ್ಳಿ, ಅದರೊಳಗೆ ಮೊಸರು ಹಾಕ್ಕೊಳ್ಳೋದು, ಹಾಲು ಹಾಕ್ಕೊಳ್ಳೋದು, ಅಥವಾ ಇನ್ನೊಂದೇನೋ ಹಾಕ್ಕೊಳ್ಳೋದು, ಖಾರ ಪುಡಿ ಹಾಕ್ಕೊಳ್ಳೋದು, ಜಾಸ್ತಿ ಉಪ್ಪು ಹಾಕ್ಕೊಳ್ಳೋದು ಎಲ್ಲ ಹಾಕೊಂಡು ತಿಂತೀರಾ ನೀವು? ತಿನ್ನೋದಿಲ್ಲ ನೀವು. ಯಾಕಂತ ಅಂದರೆ ತಿನ್ನೋಕೆ ಆಗೋದೇ ಇಲ್ಲ ನಿಮಗೆ. ಅದೇ ರೀತಿ ಎಲ್ಲವನ್ನೂ ತಂದು ಮನೇಲಿ ಕಟ್ಟಬೇಡಿ, ಮನೇಲಿ ಕಟ್ಟಬೇಡಿ. ಮುಖ್ಯವಾಗಿ ಅದನ್ನು ತೆಗ್ದಾಕ್ಬೇಕಾಗತ್ತೆ. ನೀವು ತೆಗೆದು ನೀರಿಗೆ ಬಿಡಿ. ತೆಗ್ದಾಕೋದಂದರೆ ಎಲ್ಲೋ ತುಳಿದಾಡೋ ಜಾಗದಲ್ಲೆಲ್ಲ ನೀರಿಗೆ ಬಿಡಬೇಕಾಗತ್ತೆ. ನೀರಿಗೆ ಬಿಟ್ಟು ನಾನು ಹೇಳೋ ಥರ ನೀವು ಫಾಲೋ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಮನೆ ಪರಿಸ್ಥಿತಿ ಸರಿ ಹೋಗುತ್ತೆ. ತಾಯಿ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ಜೀವನ ಸಾಕನ್ಸ್ಬಿಟ್ಟಿದೆ ಅಣ್ಣ, ನಾನು ಏನಾರ ಮಾಡ್ಕೊಂಡ್ಬಿಡ್ತೀನಿ, ಎಷ್ಟು ವರ್ಷ ಆಯ್ತಣ್ಣ ನಾನು ದೇವ್ರನ್ನ ಪೂಜಿಸ್ತಾ ಇದ್ದು ಅಂತ. ಅಮ್ಮ ಒಂದು ಹೇಳ್ತೀನಿ ನಿಮಗೆ, ಖಂಡಿತ ಹೇಳ್ತೀನಿ, ನನ್ನ ಜೀವನದಲ್ಲಿ ನಾನು ಕೂಡ ಕಷ್ಟಪಟ್ಟು ಬಂದಿರೋನೆ, ದೇವ್ರ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ದೇವರು ಒಂದು ಸಲ ಕೈ ಹಿಡಿಯೋಕೆ ಶುರು ಮಾಡಿದ್ರೆ, ನೀವು ಇಪ್ಪತ್ತು ವರ್ಷ ಆಯಿತು ಅಂತ ಏನೋ ಹೇಳಿದ್ರಿ ಅಂತ ಅನ್ಕೊತೀನಿ, ನೀವು ಜನಗಳ ಮೇಲೆ ಅತಿ ಹೆಚ್ಚಾಗಿ ನಂಬಿಕೆ ಇಟ್ಟು ಮೋಸ ಹೋಗಿದ್ದೀರ ಜೀವನದಲ್ಲಿ, ಆಯಿತಾ? ಎಲ್ಲರನ್ನೂ ಒಳ್ಳೆಯವ್ರಂತ ನಂಬೋದು, ಏನೋ ಒಂದು ಸಹಾಯಕ್ಕೆ ಮುಂದಾಗೋದು, ಎಲ್ಲವನ್ನೂ ಕೂಡ ಮಾರ್ಕೋಬೇಕಾಗತ್ತೆ. ಜನಗಳನ್ನ ನಂಬೋದಾಗ್ಲಿ, ಮತ್ತೊಬ್ಬರು ಸಹಾಯಕ್ಕೆ ನೀವು ಹೋಗೋದಾಗ್ಲಿ ಮಾಡಿದ್ರೆ ಇಲ್ಲದೇ ಇರೋ ಸಮಸ್ಯೆಗೆ ನೀವು ಸಿಗಾಕೋತೀರಾ. ಅದು ಒಂದು ರಿಲೇಟಿವ್ ಆಗಿರ್ಬೋದು, ಯಾರ್ದೋ ಸಹಾಯಕ್ಕೆ ನೀವು ಎಲ್ಲರನ್ನ ಒಳ್ಳೆಯವ್ರಂತ ನಂಬ್ತಾ ಹೋದ್ರೆ ನೀವು ಸಿಗಾಕೋತೀರಾ. ಎಲ್ಲನೂ ಬಿಟ್ಟು ಸ್ವಾರ್ಥಿ ಅನ್ಸ್ಕೊಂಡ್ರು ಪರವಾಗಿಲ್ಲ, ನಿಮಗೋಸ್ಕರ, ನಿಮ್ಮ ಮನೆಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ ಮಾತ್ರ ಬದುಕಿ ನೀವು. ರಾಯರ ಆಶೀರ್ವಾದದಿಂದ, ಎಲ್ಲ ಮುಕ್ಕೋಟಿ ದೇವರ ಆಶೀರ್ವಾದದಿಂದ ನಿಮ್ಮ ಮನೆ ಪರಿಸ್ಥಿತಿ ಕೂಡ ಖಂಡಿತ ಸರಿ ಹೋಗುತ್ತೆ. ಒಂದು ಹೇಳ್ತೀನಿ, ನಿಮ್ಮ ಸಾಲುಗಳಲ್ಲಿ ನಾನು ಅರ್ಥ ಮಾಡಿಕೊಂಡೆ, ನಿಮ್ಮ ಮನಸ್ಸು ನಿಷ್ಕಲ್ಮಶವಾಗಿದೆ, ಕೈ ಬಿಡೋದಿಲ್ಲ, ಆಯ್ತಮ್ಮ? ಕೈ ಬಿಡೋದಿಲ್ಲ ದೇವರು. ಧೈರ್ಯ, ಆತ್ಮವಿಶ್ವಾಸವನ್ನ ಯಾವತ್ತೂ ಕೂಡ ಕಳ್ಕೋಬೇಡಿ, ಆಯಿತಾ? ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಯರನ್ನ ನಂಬಿದ್ದೀರಾ ಅಂತ ಅಂದರೆ ರಾಯರು ಯಾವತ್ತೂ ಕೂಡ ತಮಗೋಸ್ಕರ ಬದುಕಿದವರಲ್ಲ, ಮತ್ತೊಬ್ಬರ ಕಣ್ಣೀರು ಒರೆಸೋಗೋಸ್ಕರನೇ, ಮತ್ತೊಬ್ಬರಿಗೆ ಉಸಿರನ್ನ ತುಂಬೋಗೋಸ್ಕರನೇ ರಾಯರು ಬದುಕಿರುವಂಥದ್ದು, ತಮಗೋಸ್ಕರ ಯಾವತ್ತೂ ಬದುಕಿಲ್ಲ. ನೀವು ಅಂಥ ಸ್ವಾಮಿನ ನಂಬಿದ್ದೀರಾ ಅಂತ ಅಂದರೆ ಸ್ವಾಮಿ ಯಾವತ್ತೂ ಕೂಡ ಕೈ ಬಿಡೋಕೆ ಸಾಧ್ಯ ಇಲ್ಲ. ಇನ್ನು ಮನೇಲಿ ತುಂಬ ವಾತಾವರಣ ಈ ಥರ ಆಗ್ತಾ ಇದೆ, ಏನು ಮಾಡೋಣ ಅನ್ನುವಂಥವ್ರು ನಾನೇನು ಹೇಳ್ತೀನಿ ಅಂತ ಅಂದರೆ, ನೀವು ಯಾವ್ದನ ದೇವಸ್ಥಾನಗಳಿಗೆ ಹೋಗಿ ನಿಂಬೆಹಣ್ಣು ಏನಾರ ತಂದು, ಕಾಯಿ ಏನಾರ ತಂದು ಕಟ್ಟಿದರೆ ಇವತ್ತಿಗೆ ಕೈ ಮುಗಿದ್ಬಿಟ್ಟು ಏನು ಮಾಡಿ ಅಂತಂದರೆ ತೆಗೆದ್ಬಿಟ್ಟು ನೀರಿಗೆ ಬಿಟ್ಬಿಡಿ. ಹರಿಯೋ ನೀರಿಗಾಗಲಿ ಅಥವಾ ಯಾರು ತುಳಿಯದ ಜಾಗದಲ್ಲಾಗಲಿ, ಸಿಟಿಲಿರೋರಿಗೆ ಆ ಥರ ಬಿಡೋಕ್ಕಾಗಲ್ಲ, ಯಾರು ತುಳಿಯದ ಜಾಗದಲ್ಲಾಗಲಿ ನೀವು ಫಸ್ಟ್ ಏನು ಮಾಡಿ ಅಂತ ಅಂದರೆ ಹೋಗಿ ಬಿಟ್ಟು ಬಂದುಬಿಡಿ, ಆಯಿತಾ? ಬಿಟ್ಟು ಬಂದು ಏನು ಮಾಡಬೇಕು, ಈ ಥರ ಕಟ್ಟಿದವರಾಗಿರ್ಬೋದು, ಕಟ್ಟಿಲ್ಲ ಅಂತಂದರೂ ಕೂಡ ನೀವೇನು ಮಾಡಬೇಕಂತ ಅಂದರೆ ಒಂದು ಐದು ಗುರುವಾರ ನಾನು ಹೇಳೋ ರೀತಿ ಮಾಡಿ. ನೀವು ರಾಯರ ಮೇಲೆ ನಂಬಿಕೆನ ಇಟ್ಟು ಹೇಳೋ ರೀತಿ ಮಾಡಿ, ಆಯಿತಾ? ತುಂಬ ಜನಗಳಿಗೆ ರಾಯರನ್ನ ಪೂಜಿಸೋದು ಹೆಂಗಂತ ಗೊತ್ತಿದೆ, ಗೊತ್ತಿಲ್ಲ ಅನ್ನೋರಿಗೆ ಸರಳವಾಗಿ ಗುರು ರಾಯರನ್ನ ಯಾವ ರೀತಿ ಪೂಜಿಸ್ಬೇಕು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಆ ಒಂದು ವಿಡಿಯೋ ಕೂಡ ನೋಡ್ಬೋದು ನೀವು. ನೀವೇನು ಮಾಡ್ಬೇಕಂತ ಅಂದರೆ ಮುಖ್ಯವಾಗಿ ರಾಯರದೊಂದು ಫೋಟೋ ಅಂತೂ ಎಲ್ಲರ ಮನೇಲೂ ಕೂಡ ಇದೆ ಅಂತ ಅನ್ಕೊಂತೀನಿ, ಇಲ್ಲ ಅಂದರೂ ಕೂಡ ಚಿಕ್ಕದಾದ ಒಂದು ಫೋಟೋ ತೊಗೊಂಬನ್ನಿ. ರಾಯರು ರಾಯರು ಬೇಕು ನಮ್ಮ ಮನೆಗೆ ಗುರುಗಳು. ನೀವೇನು ಮಾಡಬೇಕು, ಗುರುವಾರ ಗುರುವಾರ ಆಯಿತಾ, ಐದು ಗುರುವಾರ ಮಾಡುವಂಥದ್ದು. ಬೆಳಗ್ಗೆ ಬೇಗ ಎದ್ದೇಳ್ತೀರಾ, ಇದನ್ನು ಗುರುವಾರನೇ ಮಾಡಬೇಕು, ಬೇರೆ ದಿನ ಶುರು ಮಾಡಿದ್ರೆ ಆಗುತ್ತಾ ಅಂತ ಕೇಳೋರು ಇರ್ತೀರಾ, ಖಂಡಿತ ಇಲ್ಲಮ್ಮ, ಗುರುವಾರನೇ ಮಾಡಿ, ಆಯಿತಾ? ತಪ್ಪಿದರೆ ಭಾನುವಾರ ಮಾಡ್ಬೋದು, ಆದರೆ ಭಾನುವಾರ ಕೆಲವರು ಮಾಂಸ ತಿನ್ನೋರು ಇರ್ತೀರಾ, ಮಾಂಸ ತಿನ್ನೋ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಗುರುವಾರನೇ ಐದು ಗುರುವಾರ ಮಾಡುವಂಥದ್ದು.
ಇಲ್ಲ ನಾವು ಭಾನುವಾರ ಮಾಡ್ತೀವಿ ಅಂದರೆ ಐದು ಭಾನುವಾರ ಕೂಡ ರಾಯರನ್ನ ನೀವು ಈ ಒಂದು ನಾವೊಂದು ಸೇವೆ ಹೇಳ್ತಾ ಇದ್ದೀನಲ್ಲ, ಮನೇಲಿ ವಾತಾವರಣ ಸರಿ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆ ಬರ್ತಾ ಇದೆ ಅಂತಿರಲ್ಲ, ನಿಮ್ಮ ಮನೇಲಿರುವಂತಹ ಒಂದು ಏನೋ ಕೆಟ್ಟ ವಾತಾವರಣ ಅನ್ಕೊಳ್ಳೋಣ, ಕೆಟ್ಟ ಒಂದು ದುಷ್ಟಶಕ್ತಿ ಯಾರ್ದೋ ಕಣ್ಣು ಬಿತ್ತು ಅಂತ ಕೂಡ ಅನ್ಕೊಳ್ಳೋಣ, ಅದೆಲ್ಲ ಹೋಗಿ ನಿಮ್ಮ ಒಂದು ಮನೆ ಒಂದು ಸುಂದರ ವಾತಾವರಣ, ಒಂದು ಲಕ್ಷಣ ಬರಬೇಕು, ನೆಮ್ಮದಿ ಬರಬೇಕು, ಮಹಾಲಕ್ಷ್ಮೀ ದೇವಿ ಕೂಡ ಮನೆಗೆ ಬರಬೇಕು. ಅಂದರೆ ಲಕ್ಷ್ಮೀ ದೇವಿ ಮನೇಲಿದ್ರೇ ಅದೊಂದು ಲಕ್ಷಣನೇ ಬೇರೆ ಅಂತಾರಲ್ಲ ಹಾಗೆ ಆಯಿತಾ. ಎಲ್ಲ ದೇವರ ಅನುಗ್ರಹ ನಿಮ್ಗೆ ಆಗ್ಬೇಕಂತ ಅಂದರೆ ನೀವೇನು ಮಾಡಬೇಕು, ಗುರುವಾರ ಬೆಳಿಗ್ಗೆ ಅಂದರೆ ಬೇಗ ಬೇಗ ಎದ್ದೇಳ್ತೀರಾ, ಎಂಟೂವರೆ ಒಳಗೆ ಪೂಜೆ ಮಾಡಿ ಆಯಿತಾ. ಬ್ರಾಹ್ಮಿ ಮುಹೂರ್ತದಲ್ಲಾದರೆ ಮಾಡಿ. ಅಂದರೆ ಕೆಲವ್ರು ಹೇಳ್ತಾ ಇರ್ತೀರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಂತ. ಸಾಧ್ಯವಾದರೆ ಮೊದಲನೇ ಪೂಜೆ ಏನಿದೆಯಲ್ಲ ನಾಲ್ಕೂವರೆಯಿಂದ ನೀವು ಐದೂವರೆ ಒಳಗೆ ಮುಗಿಸ್ಬಿಟ್ರೆ ತುಂಬ ಒಳ್ಳೆಯದು. ಆಗಿಲ್ಲ ಅಂತ ಅಂದರೆ ಏನು ಮಾಡಿ ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ ಅಂತಂದರೆ ಎಂಟೂವರೆ ಒಳಗೆ ಐದು ಗುರುವಾರ ಅಥವಾ ಐದು ಭಾನುವಾರ ಕೂಡ ನೀವು ಮಾಡ್ಬೋದು ಆಯಿತಾ. ಬೆಳಗ್ಗೆ ಏನು ಮಾಡ್ತೀರಾ, ಮನೆಯನ್ನೆಲ್ಲ ಒರೆಸ್ಕೊತೀರಾ, ನಾರ್ಮಲಾಗಿ ಮನೆಯನ್ನೆಲ್ಲ ಒರೆಸ್ಕೊತೀರಾ ನೀವು. ಗಂಜಲ ಹಾಕಿ, ಸಾಧ್ಯವಾದರೆ ಗಂಜಲ ಹಾಕಿ ಮನೆನ ಒರೆಸ್ಕೊಳ್ಳಿ. ಮನೆನ ಒರೆಸ್ಕೊಂಡು ರಾಯರಿಗೆ ಒಂದು ಲೋಟ ಹಾಲನ್ನು ಇಡ್ತೀರಲ್ವಾ, ಹಸಿ ಹಾಲನ್ನು ಇಟ್ಟು ರಾಯರಿಗೆ ಪೂಜೆನ ಮಾಡುವಂಥದ್ದು. ಮೊದಲನೇ ಪೂಜೆ ಮಾಡ್ಕೋಬೇಕಾದ್ರೆ ನಿಮ್ಮ ಕೈಲಿ ಒಂದು ಸ್ವಲ್ಪ ತುಳಸಿ ಆಗಲಿ, ಒಂದು ಹೂವಾಗಲಿ, ನಮ್ಮ ಮನೇಲಿ ಈ ಥರ ಪರಿಸ್ಥಿತಿ ಇದೆ, ಆರೋಗ್ಯ ಸಮಸ್ಯೆ ತುಂಬ ಆಗ್ತಾ ಇದೆ, ಇದರಿಂದ ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ಜನಗಳು ನೋಡಿ ನಗೋ ಥರ ಆಗಿದೆ, ದಿನೇ ದಿನೇ ನಾನು ಒಳಗೆ ಕುಗ್ಗೋಗ್ತಾ ಇದ್ದೀನಿ, ಹೊರಗಿನ ಪ್ರಪಂಚಕ್ಕೆ ತುಂಬ ನಗ್ನಾಗ್ತಾ ಇದ್ದೀನಿ ನನ್ನಪ್ಪ, ಒಳಗಡೆ ತುಂಬ ಕುಗ್ಗೋಗ್ತಾ ಇದ್ದೀನಿ, ದಯವಿಟ್ಟು ಕೂಡ ದಾರಿ ತೋರಿಸು ಅಂತ ರಾಯರ ಹತ್ರ ಬಲಭಾಗಕ್ಕೆ ನಿಂತ್ಕೊಂಡು ನೀವು ತುಳಸಿನ ಒಂದು ಹಳದಿ ಹೂವನ್ನ ಇಟ್ಕೊಂಡು, ಅಥವಾ ಹಳದಿ ಹೂವು ಇದ್ರೂ ಕೂಡ ನಡೆಯುತ್ತೆ, ಈ ಕೈ ಮುಗಿದು ಕೇಳ್ಕೊಳ್ಳಿ. ಹಳದಿ ಹೂವು ಅಂತೂ ಇದ್ದೇ ಇರುತ್ತೆ, ಒಪ್ಕೋತೀನಿ ನಾನು, ಖಂಡಿತ ಇದ್ದೇ ಇರುತ್ತೆ. ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ, ಸ್ವಾಮಿ ಐದು ಗುರುವಾರ ನಾನು ಸೇವೆನ ಮಾಡ್ತೀನಿ ಅಂತ. ಜೊತೆಗೆ ನೀವು ಪೂಜೆಗೆ ಹೆಂಗಿದ್ರು ಕೂಡ ಒಂದು ತಾಮ್ರ ಒಂದು ಗ್ಲಾಸಲ್ಲಿ ನೀವೇನು ಮಾಡ್ತೀರಾ ಅಂತಂದರೆ ರಾಯರಿಗೆ ಒಂದು ಸ್ವಲ್ಪ ನೀರನ್ನು ಇಟ್ಟು ತುಳಸಿ ಹಾಕಿ ಇಡ್ತೀರಲ್ವ, ಅದೇ ರೀತಿ ಇನ್ನೊಂದನ್ನು ತಗೊಳ್ಳಿ ಆಯಿತಾ. ಈ ರೀತಿ ಒಂದು ಗ್ಲಾಸ್ ಬೇಕಾಗುತ್ತೆ ನಿಮಗೆ ಆಯಿತಾ. ಈ ರೀತಿ ಒಂದು ಗ್ಲಾಸ್ ತೊಗೊಳ್ಳಿ, ಇದರಲ್ಲಿ ನೀರು ತೊಗೊಳ್ಳಿ. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನಿಮ್ಗೆ ತೋರಿಸೋಕಂತ ಇದೇ ಕಾಣಿಸ್ತಾ ಇರ್ಬೋದು ಅನ್ಕೊತೀನಿ. ಸ್ವಲ್ಪ ತೊಗೊಂಡಿದ್ದೀನಿ ನಾನು ಈ ಥರದ ಒಂದು ಗ್ಲಾಸು ಆಯಿತಾ. ನೀವು ಬೆಳಗ್ಗೆ ಏನು ಮಾಡ್ತೀರಾ ಅಂತ ಅಂದರೆ ಬೆಳಗ್ಗೆ ಬೇಗ ಎದ್ದು ಮನೆ ದೇವರಿಗೆ ವಿನಾಯಕರಿಗೆ ಪೂಜೆ ಮಾಡ್ತೀರಾ. ನೆಕ್ಸ್ಟ್ ಏನು ಮಾಡ್ತೀರಾ, ರಾಯರಿಗೆ ದೀಪವನ್ನು ಹಚ್ತೀರಾ. ಎರಡು ಸಾಧ್ಯವಾದರೆ ಎರಡು ಮಣ್ಣಿನ ದೀಪ ಆಯಿತಾ. ಮೊದಲನೇ ದಿನ ನಿಮಗೆ ಕಂಟಿನ್ಯೂಸ್ ಆಗಿ ಐದು ವಾರನೂ ಕೂಡ ನೀವು ತುಪ್ಪದ ದೀಪವನ್ನೇ ಹಚ್ಚಿ ಅಂತ ಹೇಳಲ್ಲ. ಈ ಮೊದಲನೇ ಸಂಕಲ್ಪ ಪೂಜೆ ಏನು ಮಾಡ್ತಿರಲ್ಲ ಆ ದಿನ ಮಣ್ಣಿನ ದೀಪವನ್ನು ತೊಗೊಂಡು ಐದು ವಾರ ಆದರೂ ಕೂಡ ಮಾಡಿ. ಆಗೋ ಶಕ್ತಿ ಇಲ್ಲ, ನಮ್ಮ ಮನೆ ಪರಿಸ್ಥಿತಿ ತುಂಬ ಕುಗ್ಗಿ ಹೋಗ್ತಾ ಇದ್ದೀವಿ, ಅಷ್ಟೊಂದಿಲ್ಲ ನಮಗೆ ತುಪ್ಪ ತರುವಷ್ಟು ಅಂತ ಅಂದರೆ ನೀವು ನಾರ್ಮಲಾಗಿ ಮಣ್ಣಿನ ದೀಪದಲ್ಲಿ ಹತ್ತು ರೂಪಾಯಿ ತುಪ್ಪದ ಪ್ಯಾಕೆಟ್ ಬರುತ್ತಲ್ಲ, ಮೊದಲನೇ ದಿನ ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡ್ಕೋತಿರಲ್ಲ, ಆ ದಿನನೇ ನಿಮ್ಮ ಕಷ್ಟಗಳು ಕರ್ಗೋಗ್ಲಿ ಅಂತ ಕೇಳ್ಕೊತಾ ಇರ್ತಕ್ಕಂಥದ್ದು ಆಯಿತಾ. ರಾಯರ ಮುಂದೆ ಪೂಜೆನ ಹೆಂಗೆ ಮಾಡಿರ್ತೀರಲ್ವ ಎಲ್ಲವೂ ಹೇಳ್ಕೊಂಡು ಈ ಥರದ ಒಂದು ಲೋಟದಲ್ಲಿ ನೀರನ್ನು ತುಳಸಿನ, ಅಂದರೆ ತುಳಸಿನ ಸ್ವಲ್ಪ ತುಳಸಿನ ನಿಮ್ಗೆ ಹಿಡ್ಕೊಳಕ್ಕೆ ಬರ್ಬೇಕು ಈ ಥರ ಆ ನೀರೆಲ್ಲ ಮನೇಲೆಲ್ಲವೂ ಕೂಡ ನೀವು ಹಾಕೋಂಗಿರ್ಬೇಕಾಯ್ತಾ. ಜೊತೆಗೆ ತಪ್ಪಲಗಳಿರಲಿ ಎಲ್ಲ ರೂಮಲ್ಲೂ ಕೂಡ. ಬೆಳಗ್ಗೆ ಬೇಗ ಮನೇನ ಒರೆಸ್ಕೊಂಡಿರಿ, ಮನೇನ ಮುಖ್ಯವಾಗಿ ಗಂಜಲ ಹಾಕಿ ಒರೆಸ್ಕೊಳ್ಳಿ, ಗೋಮೂತ್ರ ಆಯಿತಾ. ಸೊ ಏನು ಮಾಡಿ ಅಂತಂದರೆ ಇದರಲ್ಲಿ ತುಳಸಿ ಎಲೆಗಳನ್ನು ಇಟ್ಕೊಳ್ಳಿ. ಈಗ ತುಳಸಿ ಗಿಡನ ನಾವು ಮನೆ ಮುಂದೆ ಎಂತಕ್ಕೆ ಹಚ್ತೀವಿ ಅಂತ ಅಂದರೆ ಏನಾದರೂ ದುಷ್ಟಶಕ್ತಿ ಏನಾದರೂ ನಿಮ್ಮ ಮನೇಲಿ ಬರ್ತಾ ಇದೆ, ನಿಮ್ಗೇನಾದರೂ ಕೆಟ್ಟದಾಗೋದಿದೆ ಅಂತಂದರೆ ಆ ತಾಯಿ ತನ್ನ ಹೊಟ್ಟೆಲಿ ಹಾಕೋತಾಳೆ. ಅದಕ್ಕಾಗಿ ತುಳಸಿ ಗಿಡ ಕೆಲವೊಂದು ಸಲ ಒಣಗೋಗ್ಬಿಡುತ್ತೆ. ಆ ತಾಯಿ ತಾನ ನುಂಗ್ತಾಳೆ, ನಿಮ್ಮ ಮನೆ ಒಳಗೆ ಬರೋಕ್ಕೆ ಕೊಡೋದಿಲ್ಲ, ಆಯಿತಾ? ಮನೆ ಮುಂದೆ ಅದಕ್ಕೆ ತುಳಸಿ ಗಿಡ ಇರಬೇಕು. ವಿಷ್ಣುಪ್ರಿಯ ಅಂತ ನಾನು ಪೂಜಿಸ್ತೀನಿ ಯಾವಾಗಲೂ ಕೂಡ ಆ ತಾಯಿನ. ಹಂಗೆ ಆ ತಾಯಿ ನಮ್ಮನ್ನು ಕಾಪಾಡ್ತಾ ಇದ್ದಾಳೆ. ನಾನು ಕೂಡ ಮನೆ ಮುಂದೆ ಇದೆ, ನಮ್ಮ ಮನೆ ಮುಂದೆ ಕೂಡ, ತುಂಬ ಜನಗಳ ಮನೆ ಮುಂದೆ ಕೂಡ ಇದ್ದೇ ಇರುತ್ತೆ. ನೀವೇನು ಮಾಡಬೇಕಂದ್ರೆ, ಹೇಳಿದ್ನಲ್ವ, ಈ ಥರದ ಒಂದು ಲೋಟದಲ್ಲಿ ನೀರನ್ನು ತಗೊಂಡು ತುಳಸಿ ಎಲೆಗಳನ್ನು ಕೂಡ ಹಾಕಿ ಸ್ವಲ್ಪ ನಿಮಗೆ ಹಿಡ್ಕೊಂಡು ನೀರನ್ನು ಎಲ್ಲ ಕಡೆ ನಾವೇನಂತೀವಿ ಚಿಮ್ಕರಿಸೋದು ಅಂತೀವಲ್ವ, ಆ ಥರ ಹಾಕೋಕೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಹಿಡ್ಕೊಳ್ಳಿ. ಆಮೇಲೆ ಎಲ್ಲ ರೂಮಲ್ಲೂ ಕೂಡ ಏನು ಮಾಡಿ ಅಂತಂದರೆ, ಬೆಡ್ರೂಮಲ್ಲಿ ಮಾತ್ರ ಏನು ಮಾಡಿ, ಒಂದು ಎಲೆನ ತೊಗೊಂಡು ಮೇಲೆ ಎಲ್ಲೋ, ಆಯಿತಾ, ಅಲ್ಲಿ ನೀವೆಲ್ಲ ಮಲಗೋದಿರುತ್ತಲ್ವ, ಕೆಳಗಡೆ ಬೇಡ. ನೀರನ್ನು ರಾಯರ ಫಸ್ಟು ನೀವು ಇದನ್ನು ತೊಗೊಂಬರ್ಬೇಕಂದ್ರೆ ರಾಯರ ಪೂಜೆ ಆದಮೇಲೆ ರಾಯರ ಬಲಭಾಗಕ್ಕೆ ನಿಂತ್ಕೋಬೇಕು. ಬಲಗೈಯಲ್ಲಿ ಹಿಡ್ಕೊಂಡು ರಾಯರಿಗೆ ಕೇಳ್ಕೊಬೇಕು. ನೀವು ಬಲಗೈಲೆಲ್ಲ ಹಿಡ್ಕೊಂಡ್ಬಿಟ್ಟು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಸಲ ಹೇಳಿ, ಹನ್ನೊಂದು ಸಲ ಹೇಳಿ. ನಮ್ಮ ಮನೇಲಿರುವಂತಹ ಏನೋ ದುಷ್ಟಶಕ್ತಿ ಇದೆಯೋ ಏನೋ ಗೊತ್ತಿಲ್ಲ, ನಮ್ಮ ಮನೆ ವಾತಾವರಣ ಯಾರ ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ, ಯಾರೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಕುಟುಂಬದ ಮೇಲೆ ಬಿತ್ತೋ ಗೊತ್ತಿಲ್ಲ, ನನ್ನಪ್ಪ ತುಂಬ ಕಷ್ಟಗಳಾಗ್ತಾ ಇದೆ, ಇದರಿಂದ ನಾನು ಈಚೆಗೆ ಬರಬೇಕು. ಐದು ಗುರುವಾರ ಕೂಡ ನಾನು ಇದೇ ರೀತಿ ನಿಮ್ಮ ಒಂದು ನಿಮ್ಮ ಒಂದು ಮಂತ್ರವನ್ನು ಹೇಳಿ ನಾನು ಶುರು ಮಾಡ್ತೀನಿ ನನ್ನಪ್ಪ, ಅಥವಾ ಮೂಲ ಮಂತ್ರವನ್ನು ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ರಾಯರ ಮೂಲ ಮಂತ್ರವನ್ನು ಹೇಳಿ, ಎರಡು ಸಲ ಮೂಲ ಮಂತ್ರವನ್ನು ಹೇಳಿ ನೀರನ್ನು ತಗೊಂಡು ಎಲ್ಲ ಕಡೆ ಹಾಕುವಂಥದ್ದು, ಆಯಿತಾ? ಎಲ್ಲ ಮನೆಗೂ ಕೂಡ, ಎಲ್ಲ ರೂಮಲ್ಲೂ ಕೂಡ ಹಾಕಿ, ಆಯಿತಾ? ಹಾಕ್ಬಿಟ್ಟು ಏನು ಮಾಡಿ ಅಂತಂದರೆ ಐದು ಗುರುವಾರ ನೀವು ಇದನ್ನು ಮಾಡುವಂಥದ್ದು. ಸ್ವಲ್ಪ ನೀರು ಉಳಿಸಿರ್ತೀರಲ್ವ, ಸಂಜೆ ಕೂಡ ಹಾಕುವಂಥದ್ದು, ಮಲಗೋ ಮುನ್ನ, ಆಯಿತಾ? ಮಲಗೋ ಮುನ್ನ ಎಲ್ಲ ಕಡೆ ಹಾಕುವಂಥದ್ದು. ತುಳಸಿ ಇರುತ್ತೆ, ತುಳಸಿ ತಪ್ಪಲವನ್ನು ಎಲ್ಲ ರೂಮಲ್ಲೂ ಕೂಡ ಒಂದೊಂದು ತಪ್ಪಲ ಬೀಳೋ ಥರ ಇರಬೇಕು. ಎಲೆಗಳಿರುತ್ತಲ್ವ, ತಪ್ಪಲ ಮೀನ್ಸ್ ಎಲೆ ಅಂತ ಬರುತ್ತಲ್ವ, ತುಳಸಿ ಎಲೆ ಎಲ್ಲ ರೂಮಲ್ಲೂ ಕೂಡ ಒಂದೊಂದು ಬೀಳಂಗಿರಬೇಕು. ಅಲ್ಲಿ ಏನಾಗುತ್ತಂತ ಅಂದರೆ, ಆ ತಾಯಿ ನಿಮ್ಮ ಮನೇಲಿರುವಂತಹ ಏನೇನು ಒಂದು ನಿಮಗೇನು ಅನ್ಸುತ್ತೆ ನೆಗೆಟಿವ್ ಎನರ್ಜಿ ಅಂತ ಅನ್ಸುತ್ತಲ್ಲ, ಎಲ್ಲವನ್ನೂ ಕೂಡ ಆ ತಾಯಿ ತೆಗೆದಾಕ್ತಾಳೆ. ಆದರೆ ಐದು ಗುರುವಾರ ನೀವು ಮಾಡಬೇಕು ಇದನ್ನು. ಎಲ್ಲೇ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕಾಯಿಗಳನ್ನ ತೊಗೊಂಬಂದಿದ್ರು ಕೂಡ ಅದನ್ನು ತೆಗೆದ್ಬಿಡಿ. ಈ ಐದು ಗುರುವಾರ ಆದಮೇಲೆ ಐದನೇ ಗುರುವಾರ ಏನಿರುತ್ತಲ್ವ, ಈಗ ಮೊದಲನೇ ಗುರುವಾರ ಶುರು ಮಾಡಿದ್ರೆ ಐದನೇ ಗುರುವಾರ ಏನಿರುತ್ತಲ್ವ, ಹತ್ತಿರದಲ್ಲಿದ್ದರೆ ರಾಯರ ಮಠಕ್ಕೆ ಹೋಗಿ ಅಲ್ಲೇನು ಮಂತ್ರಾಕ್ಷತೆ ಕೊಡ್ತಾರಲ್ವ ರಾಯರ ಮಠದಲ್ಲಿ, ಅದನ್ನು ತೊಗೊಂಬಂದು ನೀವೇನು ಮಾಡಿ ಅಂದರೆ ಮನೆ ಬಾಗಿಲಿಗೆ ಮೇಲ್ಗಡೆ ಕಟ್ಟಿ, ಒಳಗಡೆ ಆಗಿರಬೇಕು. ಹೆಂಗಿದ್ರು ನೀವು ಕಾಯಿ ಕಟ್ಟೋಕಂತ ಏನು ಜಾಗ ಮಾಡ್ಕೊಂಡಿರ್ತೀರಲ್ಲ, ಅಲ್ಲಿ ಏನು ಮಾಡಿ ಅಂತಂದರೆ ಸ್ವಲ್ಪ ಬಟ್ಟೆಯಲ್ಲಿ, ಆಯಿತಾ, ಒಂದೇನು ಮಾಡಿ ಅಂತಂದರೆ ಬಿಳಿ ಬಟ್ಟೆನ ತಗೊಳ್ಳಿ, ಅದನ್ನು ಅರಿಶಿಣದಲ್ಲಿ ಅದ್ದಿ, ಆಮೇಲೆ ಏನು ಮಾಡಿ ಮಂತ್ರಾಕ್ಷತೆ ಕೊಡ್ತಾರಲ್ವ ರಾಯರ ಮಠದಲ್ಲಿ, ಅದನ್ನು ನಿಮ್ಮ ಮನೇಲಿ ಕಟ್ಟಿ, ಬೇರೆ ಏನೂ ಕಟ್ಟಬೇಡಿ. ನಿಮ್ಮ ಮನೆ ದೇವರ ಅನುಮತಿ ತಗೊಂಡು ನೀವು ಇದನ್ನು ಮಾಡ್ತೀರಂತ ಅಂದರೆ ಇವತ್ತು ಮಾಡಿದ ತಕ್ಷಣ ನಾಳೆನೇ ಒಳ್ಳೇದಾಗಬೇಕನ್ನುವಂಥದ್ದಲ್ಲ. ನೀವು ಈ ಸೇವೆನ ಮಾಡೋದ್ರಿಂದನೇ ನಿಮಗೆ ಬದಲಾವಣೆಗಳು ಕಾಣ್ತಾನೇ ಹೋಗುತ್ತೆ, ಆಯಿತಾ? ಬದಲಾವಣೆಗಳು ಕಾಣ್ತಾನೇ ಹೋಗುತ್ತೆ. ಸ್ವಲ್ಪ ಜನರಿಗೆ ತಡವಾಗುತ್ತೆ, ಎರಡನೇ ಗುರುವಾರ ಮೂರನೇ ಗುರುವಾರ ಆದರೆ ಆಗ್ಬೋದು, ಕೆಲವ್ರಿಗೆ ಮೊದಲನೇ ಗುರುವಾರದಿಂದನೇ ಬದಲಾವಣೆಗಳು ಕಾಣಿಸುತ್ತೆ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಮೊದಲನೇ ಗುರುವಾರ ನೀವೇನು ಮಾಡ್ತೀರಲ್ವ, ಅಲ್ಲೇ ನಿಮ್ಮ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಇರುತ್ತೆ, ಎಷ್ಟೋ ನೆಮ್ಮದಿ ಇರುತ್ತೆ. ಅಂದರೆ ಸಾಕ್ಷಾತ್ ಗುರು raghavendra ಸ್ವಾಮೀಜಿಗಳೇ ನಿಮ್ಮ ಮನೆಗೆ ಬಂದಿದ್ದಾರೇನೋ ಅನ್ನುವಷ್ಟು ನೆಮ್ಮದಿ ನಿಮಗಿರುತ್ತೆ, ಆಯಿತಾ? ಆದರೆ ಯಾರೂ ಕೂಡ ಗುರುವಾರ ದಿನ ಮಾಂಸ ತಿನ್ನುವಂಥದ್ದಲ್ಲ. ನೀವು ಭಾನುವಾರ ಮಾಡ್ತೀನಿ ಅಂತ ಅಂದರೆ ಮಾಂಸ ತಿನ್ನಲ್ಲ ನಾವು ಯಾರು ಅಂತಂದರೆ ತಿನ್ನುವಂಥವ್ರಿಗೆ ಹೇಳ್ತಾ ಇದ್ದೀನಿ. ಭಾನುವಾರ ದಿನ ನೀವು ಈ ಸೇವೆನ ಮಾಡ್ತೀನಿ ಅಂತ ಅಂದರೆ ಕಂಟಿನ್ಯೂಸ್ ಆಗಿ ಭಾನುವಾರ ಐದು ಭಾನುವಾರ ನೀವು ಮಾಂಸವನ್ನು ತಿನ್ನುವಂಥದ್ದು ಇರೋದಿಲ್ಲ. ಜೊತೆಗೆ ಮುಖ್ಯವಾಗಿ ಏನು ಮಾಡಬೇಕಂದ್ರೆ ಮದುವೆ ಆದಂಥವ್ರು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಯಾಕಂದರೆ ನೀವು ಬೆಡ್ರೂಮಲ್ಲೂ ಕೂಡ ಆ ತುಳಸಿ ಎಲೆನ ಹಾಕಿರ್ತೀರಾ, ನೀರನ್ನು ಹಾಕಿರ್ತೀರಲ್ವ, ಮಂತ್ರಿಸಿದಂಥ ನೀರನ್ನು ಹಾಕಿರ್ತೀರಲ್ವ, ರಾಯರು ಬಂದಿರ್ತಾರೆ ನಿಮ್ಮ ಮನೆಗೆ. ಎಲ್ಲ ಮನೇಲೂ ಕೂಡ ರಾಯರು ತಿರುಗಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಅರ್ಥ ಮಾಡಿಕೊಂಡು ಸುಖ ಶಾಂತಿ ನೆಮ್ಮದಿನ ಖಂಡಿತ ಕೊಡ್ತಾರೆ ರಾಯರು. ಆದರೆ ಒಂದು ಯಾರೂ ಕೂಡ ಇಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಏನೋ ಮಾಡ್ಕೋಬೇಕಂತ ತುಂಬ ಜನ ಯೋಚನೆ ಮಾಡ್ತಿದ್ರ. ಅಮ್ಮ ನಿಜವಾಗ್ಲೂ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ, ರಾಯರಿದ್ದಾರೆ. ನನ್ನ ವಿಡಿಯೋ ನೋಡಿದ್ರೇ ಒಳ್ಳೇದಾಗಬೇಕಂತ ಹೇಳ್ತಾ ಇಲ್ಲ, ಯಾರ ವಿಡಿಯೋ ನೋಡಿದರೂ ಕೂಡ ರಾಯರು ನಿಮ್ಗೆ ಒಳ್ಳೇದು ಮಾಡಲಿ ಅಂತಲೇ ನಾನು ಕೇಳ್ಕೊತೀನಿ. ಆದರೆ ನಾನು ಹೇಳುವಂಥದ್ದು ಏನಂತ ಅಂದರೆ ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ, ರಾಯರಿದ್ದಾರೆ. ಇಷ್ಟೊಂದು ನಾವು ಮಾತಾಡ್ಬೇಕಂತ ಅಂದರೆ ಆ ಸ್ವಾಮಿ ನಮ್ಮ ಜೊತೆಗೆ ಕುಂತು ತಿಳಿಸಿದಾರೆ ನಮಗೆಲ್ಲವೂ ಕೂಡ. ಅಂದರೆ ನಾನು ಇದೀನಪ್ಪ, ಯಾಕೆ ಹೆದರ್ಕೊಂತಿ ಅಂತ ನನಗೆ ಜೀವನದಲ್ಲಿ ಎಷ್ಟೋ ಧೈರ್ಯವನ್ನು ಕೊಟ್ಟಿದ್ದಾರೆ ಸ್ವಾಮಿ. ಜೊತೆ ಕುಂತು ಮಾತಾಡ್ತಾರಂತ ಅನಿಸುತ್ತೆ ನನಗೆ, ಅಷ್ಟೊಂದು ಶಕ್ತಿನ ಕೊಟ್ಟಿದ್ದಾರೆ, ಜೊತೆಗೆ ಇದೀನಿ ಅನ್ನುವಂಥ ಭರವಸೆನ ಕೊಟ್ಟಿದ್ದಾರೆ. ಆಗದೇ ಇರೋ ಕೆಲಸಗಳನ್ನು ಕೂಡ ರಾಯರು ಮಾಡಿಕೊಡ್ತಾ ಇದ್ದಾರೆ ನನ್ನ ಜೀವನದಲ್ಲಿ. ನಿಮಗೂ ಕೂಡ ಯಾಕಾಗಲ್ಲ, ಖಂಡಿತ ಆಗತ್ತೆ. ಇಷ್ಟೊಂದು ನಿಷ್ಕಲ್ಮಶ ಮನಸ್ಸು ನಿಮ್ಮಲ್ಲಿ ಇರಬೇಕಾದ್ರೆ ರಾಯರು ಕೈ ಬಿಡುವಂಥವ್ರಲ್ಲ. ರಾಯರಿಗೆ ಬೇಕಾಗಿರೋದೇ ಸ್ವಚ್ಛ ಮನಸ್ಸು, ಒಂದು ನಂಬಿಕೆ, ಎರಡೂ ಕೂಡ ನಿಮ್ಮಲ್ಲಿದೆ. ಆದರೆ ಏನಾಗಿದೆ ಅಂದರೆ ಕಷ್ಟಗಳು ದೂರ ಆಗಬೇಕು. ಕಷ್ಟಗಳು ಖಂಡಿತ ದೂರ ಆಗುತ್ತೆ. ಇನ್ನು ನೀವು ಯಾರಾದರೂ ಕೂಡ ಇದನ್ನು ಮಾಡ್ಬೋದು. ನಿಮಗೆ ಆದಾಗ ಆದಾಗ ಇದನ್ನು ಮಾಡ್ತೀನಿ ಅಂದರೆ ಮಾಡಿದಾಗ ಮಾತ್ರ ಈ ಥರ ನೀರನ್ನು ಮಂತ್ರಿಸಿ ನೀವೆಲ್ಲ ಮನೇಲಿ ಇದು ಮಾಡ್ತೀನಿ ಅಂತ ಅಂದರೆ ಆ ಅವತ್ತಿನ ದಿನ ನಾನ್ ವೆಜ್ ಮಾಡೋಂಗಿಲ್ಲ ನೋಡಿ, ಆಯಿತಾ? ಬ್ರಹ್ಮಚರ್ಯ ಪಾಲನೆ ಕೂಡ ಮಾಡಲೇಬೇಕಾಗತ್ತೆ. ಖಂಡಿತ ನಂಬಿಕೆನ ಇಟ್ಟು ಇದನ್ನು ಮಾಡಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಗಳಿದ್ದರೆ ಖಂಡಿತ ಕಮೆಂಟ್ ಮಾಡಿ. ಇವತ್ತು ಅಪ್ಲೋಡ್ ಮಾಡಿದೆ ಅಂತಂದರೆ ವಿಡಿಯೋ ಇವತ್ತೇ ನನಗೆ ನೋಡೋಕ್ಕಾಗಿಲ್ಲ ಅಂದರೆ ನಾನು ಲೇಟ್ ಆದರೂ ಕಮೆಂಟ್ ರಿಪ್ಲೈ ಮಾಡಿರ್ತೀನಿ. ಬೇಜಾರಾಗಬೇಡಿ, ತಡ ಆದರೆ ಸ್ವಲ್ಪ ಡ್ಯೂಟಿಲಿ ಇರ್ತೀನಿ, ಆಯಿತಾ? ಕ್ಷಮೆ ಇರಲಿ, ಮೊದಲೇ ಹೇಳ್ತಾ ಇದ್ದೀನಿ. ಆದರೆ ನಾನು ಖಂಡಿತ ನೋಡಿದ್ರೆ ಮಾಡೇ ಮಾಡ್ತೀನಿ, ಆಯಿತಾ? ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ, ಆಯಿತಾ? ನನ್ನ ಪ್ರೀತಿಯ ಕುಟುಂಬ ನೀವು, ನಿಮ್ಮೆಲ್ಲರ ಮೇಲೂ ಕೂಡ ರಾಯರ ಆಶೀರ್ವಾದ ಸದಾಕಾಲ ಇರಲಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.